ಹೆವಿ ಹೈ ಪ್ರೀಮಿಯಂ ಕ್ವಾಲಿಟಿ ಇದೆ. ಪೆಂಡೆಂಟ್ ಅಂತೂ ಸಖತ್ತಾಗಿ ಬಂದಿದೆ. ಮಾಪ್ಗಳು ಕೂಡ ಅಷ್ಟೇ, ಲಕ್ಷ್ಮಿ ಮಾಪ್ ತುಂಬಾ ಪ್ರಿಟಿಯಾಗಿ ಬಂದಿದೆ. ಸ್ವಲ್ಪ ಚೆನ್ನಾಗಿರೋ ಜುವೆಲ್ಸ್ ನ ಕಳಿಸಿ ಕಮ್ಮಿ ಬಜೆಟ್ ಅಲ್ಲಿ ಅಂತ ತುಂಬಾ ಜನ ಕೇಳ್ತಿರ್ತಾರ. ಆ ತರದವರು ನೀವು ಇದನ್ನ ಬೈ ಮಾಡ್ಬೋದು. ಅಂಡ್ ನೀವೇನು ಪರ್ಸನಲ್ ಜುಮ್ಕಾ ಕೂಡ ಅಷ್ಟೇ, ಈ ಒಂದು ಮಾಪ್ ತಕ್ಕನಾಗಿ ಜುಮ್ಕಾ ಬಂದಿದೆ, ತುಂಬಾ ಪ್ರಿಟಿಯಾಗಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲೇ ಅಂತ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರಿಂದ ನಾನು ಯಾವುದೇ ವಿಡಿಯೋ ಹಾಕ್ಲಿ, ಯಾವುದೇ ಹೊಸ ಹೊಸ ಕಲೆಕ್ಷನ್ಸ್ ಹಾಕ್ಲಿ, ಎಲ್ಲಾನು ಕೂಡ ನಿಮ್ಗೆ ಬೇಗ ಬರುತ್ತೆ. ಸೊ ನೋಡಿ, ಹೊಸ ಹೊಸ ಕಲೆಕ್ಷನ್ಸ್ ಅಂಗಡಿ ಫುಲ್ ಮಾಡ್ಬಿಟ್ಟಿದ್ದೀನಿ ಹೊಸ ಹೊಸ ಕಲೆಕ್ಷನ್ಸ್ ಇಂದ. ಯಾವ ತರ ಸೇಲ್ಸ್ ಆಗ್ತಿದೆಯೋ ಮತ್ತೆ ಅದೇ ತರ ವಾಪಸ್ ಹೊಸ ಹೊಸ ಕಲೆಕ್ಷನ್ಸ್ ಕೂಡ ಆಡ್ ಮಾಡ್ತಾ ಇದೀನಿ. ಆದಷ್ಟು ರೀಸ್ಟಾಕ್ ಮಾಡ್ತಿದ್ದೀನಿ, ಹೊಸ ಹೊಸ ಕಲೆಕ್ಷನ್ಸ್ ಆಡ್ ಮಾಡ್ತಾ ಇದೀನಿ. ಅಂಡ್ ನಿನ್ನೆ ಕೂಡ ಒಂದಷ್ಟು ಕಲೆಕ್ಷನ್ಸ್ ಬಂದಿತ್ತು, ಅದನ್ನು ಕೂಡ ನಾನು ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ, ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿದ್ದೀನಿ. ಒಂದ್ಸಲ ಹೋಗಿ ಚೆಕ್ ಮಾಡಿ. Instagram link ಬಂದ್ಬಿಟ್ಟು ನಿಮಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಸಿಗುತ್ತೆ ಅಂಡ್ ಟೈಪ್ ಮಾಡೋದು ಕೂಡ ಸಿಗುತ್ತೆ, Adya jewellery ಅಂತ ಹೇಳ್ಬಿಟ್ಟು. ಇಲ್ಲಿ ಇದೆಯಲ್ಲ, ಇದು ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಸೊ ಇದು ಒಂದೇ ಪೇಜ್ ನನ್ನ ಹತ್ರ ಇರೋದು, ಸೊ ಒರಿಜಿನಲ್ ಲೋಗೋ ಆಗಿರುತ್ತೆ. ಅಂಡ್ ನೀವು ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡಿ ನೀವು ಬೈ ಮಾಡಬೇಕು ಅಂತ ಅನಿಸ್ತು ಅಂದ್ರೆ ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ Shop address ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ Shop address ಹೇಳಿ, ಪ್ರೈಸ್ ಮೆನ್ಷನ್ ಮಾಡಿ ಅಂತೆಲ್ಲ ಹೇಳ್ತಿದ್ರ. ಎಲ್ಲಾ ಪ್ರೈಸು ಕೂಡ ನಾನು ಈಗ ವಿಡಿಯೋ ಬಗ್ಗೆ ಬಂದು jewellery ಬಗ್ಗೆ ಎಕ್ಸ್ಪ್ಲೇನ್ ಮಾಡಾದ್ಮೇಲೆ ಲಾಸ್ಟ್ ಅಲ್ಲಿ ಪ್ರೈಸ್ ಹೇಳಿರ್ತೀನಿ, ಕನ್ನಡ ಮತ್ತೆ ಇಂಗ್ಲಿಷ್ ಎರಡರಲ್ಲೂ ಕೂಡ ಹೇಳಿರ್ತೀನಿ. ಪ್ಲೀಸ್ ಪೇಷನ್ಸ್ ಇಂದ ನೋಡಿ. ಅಂಡ್ Shop address ಹೇಳಿ ಅಂತ ಕೇಳ್ತಿದ್ದೀರಾ ಅಲ್ವಾ, Shop address ಕೂಡ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಿತ್ ಲಿಂಕ್ ಹಾಕಿದ್ದೀನಿ, ಮ್ಯಾಪ್ ಲಿಂಕ್ ಹಾಕಿದ್ದೀನಿ. ಅದನ್ನ ನೀವು ಟ್ಯಾಪ್ ಮಾಡಿದ್ರೆ ಸಾಕು, ಲಿಂಕ್ ಇಂದ ಓಪನ್ ಆಗುತ್ತೆ. ಸೊ ನೀವು ಎಷ್ಟು ದೂರ ಆಗುತ್ತೆ, ಎಲ್ಲಿರೋದು ಪ್ರತಿಯೊಂದು ಕೂಡ ನಿಮ್ಗೆ ಅದರಲ್ಲಿ ತೋರಿಸುತ್ತೆ. ಪ್ಲೀಸ್ ಹೋಗಿ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತೇನೆ. ಅಂಡ್ ಇವತ್ತಿನ ಹೊಸ ಕಲೆಕ್ಷನ್ಸ್ ಅಲ್ಲಿ ನಾನು ನಿಮ್ಗೆ ಗ್ರೀನ್ ಹಾರಮ್ಗಳು ಬಂದಿದೆ, ಹೊಸ ಹೊಸ ಗ್ರೀನ್ ಹಾರಮ್ಗಳು ಬಂದಿದೆ. ಅಂಡ್ ಕ್ರಿಸ್ಟಲ್ ಬೇರೆ ಕಲರ್ beeds ಕೂಡ ಬಂದಿದೆ, ಅಂಡ್ ಕಾಂಬೋ ಬಂದಿದೆ. ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಅಂಡ್ ಅದಕ್ಕೆ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಏನಕ್ಕೆ ಇನ್ನ ಸ್ವಲ್ಪ ಜನಕ್ಕೆ ರೆಕಮೆಂಡೇಶನ್ ಆಗುತ್ತೆ, ಈ ತರ ಒಂದು ವಿಡಿಯೋ ಇದೆ ನೀವು ಹೋಗಿ ನೋಡಿ ಅಂತ ಹೇಳ್ಬಿಟ್ಟು ರೆಕಮೆಂಡೇಶನ್ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ. ಪ್ರೀಮಿಯಂ ಇರಬೇಕು ಬಟ್ ಪ್ರೈಸ್ ಕಮ್ಮಿ ಇರಬೇಕು ಮ್ಯಾಮ್ ಪ್ಲೀಸ್ ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರಿ ಅಲ್ವಾ. ಸೊ ಅಂತವ್ರಿಗೋಸ್ಕರ ಇವತ್ತು ನಾನು ಒಂದು ಬ್ಯೂಟಿಫುಲ್ ಸೆಟ್ ನ ತರಿಸಿರುವಂತದ್ದು. ಸೊ ತುಂಬಾ ಕಲೆಕ್ಷನ್ಸ್ ಬಂದಿದೆ, ಅದರಲ್ಲಿ ತುಂಬಾ ಪ್ರೀಮಿಯಂ ಇದೆ. ಈ ಒಂದು ಸೆಟ್ ನೋಡ್ತಾ ಇದ್ರೆ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗಿ ಗೋಲ್ಡ್ ಪಾಲಿಶ್, ಈ ಮಾಪ್ ಆಗಿರ್ಬೋದು, ಸಕ್ಕತ್ತಾಗಿದೆ, ತುಂಬಾ ಗ್ರ್ಯಾಂಡ್ ಅಂಡ್ ರಿಚ್ ಲುಕ್ ನ ಕೊಡುತ್ತೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಅದೇ ರೀತಿಯಲ್ಲಿ ನಿಮ್ಗೆ ಫಿನಿಶಿಂಗ್ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದಂತೂ ಸಕ್ಕತ್ತಾಗಿದೆ. ತುಂಬಾ ಜನಕ್ಕೆ ಕನ್ಫ್ಯೂಷನ್ ಏನಪ್ಪಾ ಅಂದ್ರೆ, ಸೊ ನಾನು ಈ ಒಂದು ಬೆರಳಿಗೆ ಒಂದು ರಿಂಗ್ ಹಾಕ್ತೀನಿ, ಗ್ರೀನ್ ಕಲರ್ ರಿಂಗ್. ಅದಿಲ್ಲ ಅಂದ್ರೆ ಮ್ಯಾಮ್ ಅದ್ ನಿಮ್ ವಿಡಿಯೋ ಅಲ್ಲ ಅಂತ ಅನ್ಸಲ್ಲ, ನಿಮ್ ವಿಡಿಯೋ ಅಂತಾನೆ ಅನ್ಸೋದಿಲ್ಲ ನಮ್ಗೆ, ಅಲ್ಲ ಅಂತ ಅನ್ಕೊಂಡ್ಬಿಡ್ತೀವಿ ಅಂತ ಕನ್ಫ್ಯೂಷನ್ ಆಗ್ಬಿಡಿ, ಅದ್ ನಂದೇ ವಿಡಿಯೋ ಆಗಿರುತ್ತೆ. ಸಮಟೈಮ್ಸ್ ನಾನು ಮರ್ತ್ ಬಂದಿರ್ತೀನಿ ಅಷ್ಟೇ, ಕ್ಲಿಯರ್ ಮಾಡ್ತಿದ್ದೀನಿ ಇದ್ರಲ್ಲಿ. ಅಂಡ್ ಎಸ್, this beautiful ಆಗಿರುವಂತಹ ಪೆಂಡೆಂಟ್ ಅಂತೂ ತುಂಬಾ ಪ್ರಿಟಿ ಆಗಿದೆ, ತುಂಬಾ ಗ್ರ್ಯಾಂಡ್ ಲುಕ್ ನ ಕೊಡುತ್ತೆ. ಸೊ ನೀವು ಯಾವ್ದನ್ನಾರು ಮ್ಯಾಚ್ ಮಾಡ್ಕೋಬಹುದು ಸ್ಯಾರಿನ, green, white, pink, blue, sky blue, yellow ಎಲ್ಲಾನು ಮ್ಯಾಚ್ ಮಾಡ್ಕೊಂಡು ನೀವು ಈ ಒಂದು jewellery ನ ಆರಾಮ್ಸೆ ಬೈ ಮಾಡ್ಬೋದು.
ಅಂಡ್ ಎಷ್ಟು ಮ್ಯಾಮ್ ಪ್ರೈಸ್ ಅಂದ್ರೆ ₹1291. ನಾರ್ಮಲ್ ಆಗಿ ಏನ್ ಪ್ರೈಸ್ ಕೊಡ್ತಾ ಇದ್ದೆ ಅಲ್ವಾ, ಅದೇ ಪ್ರೈಸ್ ಕೂಡ ಇದನ್ನು ಕೂಡ ನಾನು ಕೊಡ್ತಾ ಇದೀನಿ. ತುಂಬಾ ಚೆನ್ನಾಗಿದೆ. ಅಂಡ್ ಇದರಲ್ಲೂ ಕೂಡ ಅಷ್ಟೇ ನಿಮಗೆ ನೋಡ್ತಿರ್ತೀವಿ ಎಷ್ಟು ಚೆನ್ನಾಗಿ beeds ಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಮಿಂಟ್ ಕಲರ್ ಇದು ಅಂಡ್ ಗೋಲ್ಡ್ ಮತ್ತೆ ಮಿಂಟ್ ಮಿಕ್ಸ್ ಅದನ್ನ ಸಕ್ಕತ್ತಾಗಿ ಕಾಣಿಸ್ತೀವಿ. ಮಾಪ್ ಕೂಡ ಅಷ್ಟೇ ಗೈಸ್, ನಿಮ್ಗೆ ತುಂಬಾ ಪ್ರೀಮಿಯಂ ಅಲ್ಲಿ ಬರುತ್ತೆ. ₹1291 free shipping. One more beautiful long haram new stock. ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಗೋಲ್ಡ್ ಪಾಲಿಶ್ ನ ಕೊಟ್ಟು ಮಾಡಿರುವಂತದ್ದು. ಅಂಡ್ ಇದ್ರಲ್ಲಿ ನಿಮ್ಗೆ ಇಲ್ಲಿ ಲಕ್ಷ್ಮಿ ಮಾಪ್ ಬರುತ್ತೆ. ಅಂಡ್ ಇಲ್ಲಿ ನಿಮ್ಗೆ ಪಿಕಾಕ್ ಸ್ಟೈಲ್ ಅಲ್ಲಿ ಒಂದ್ ಮಾಪ್ ಬರುತ್ತೆ. ತುಂಬಾ ಚೆನ್ನಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ಅಂಡ್ ಇದು ರಿಯಲ್ ಕ್ರಿಸ್ಟಲ್ ಗೈಸ್, ಯಾರು ಕೂಡ ಪೇಂಟೆಡ್ ಕ್ರಿಸ್ಟಲ್ ಅಂತ ಅನ್ಕೋಬಿಡಿ. ತುಂಬಾ ಜನ ಬಿಳಿ ಮಣಿಗಳಿಗೆ ಪೇಂಟ್ ಮಾಡ್ಬಿಡ್ತಾರೆ. ಸೊ ಇದನ್ನು ಕ್ರಿಸ್ಟಲ್ ಅಂತ ಹೇಳ್ಬಿಟ್ಟು ಕೊಡ್ತಾರೆ, ಬಟ್ ಇದು ಆ ತರ ಅಲ್ಲ, ರಿಯಲ್ ಕ್ರಿಸ್ಟಲ್. ಸೊ ನೀವು ನೋಡ್ತಾ ಇದ್ದಾಗ ಗೊತ್ತಾಗ್ತಿದೆ, ಅದಕ್ಕೆ ರೊಟೇಟ್ ಮಾಡೆಲ್ಲ ತೋರಿಸ್ತಾ ಇದ್ದೀನಿ. ರಿಯಲ್ ಕ್ರಿಸ್ಟಲ್ ಆಗಿರುತ್ತೆ ಅಂಡ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಪೆಂಡೆಂಟ್ ಕೂಡ ಅಷ್ಟೇ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಅಂಡ್ ಇಯರಿಂಗ್ಸ್ ಅಲ್ಲಿ ಕೂಡ ಅಷ್ಟೇ white pearl and green crystal ಎರಡೂ ಕೂಡ ಇದೆ ನೋಡಿ. ತುಂಬಾ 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 ಚೆನ್ನಾಗಿ ಬರುತ್ತೆ. ಸೀರಿಯಸ್ ಆಗಿ ಇಷ್ಟು ಒಳ್ಳೆ ಕ್ವಾಲಿಟಿ ಜ್ಯುವೆಲ್ಸ್ ಗಳನ್ನ ನೋಡಿದಾಗ ನನ್ಗೇನೆ ಖುಷಿ ಆಗುತ್ತೆ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ ನನ್ನ ಪೇಜ್ ಅಲ್ಲಿ ಇರುವಂತಹ ಜ್ಯುವೆಲ್ರಿಗಳು ಅಂತ ಹೇಳ್ಬಿಟ್ಟು. ಅಂಡ್ this beautiful ಆಗಿರುವಂತಹ ಲಾಂಗ್ ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1250, ₹1250 ಫ್ರೀ ಶಿಪ್ಪಿಂಗ್ ಆಗುತ್ತೆ. ತುಂಬಾ ಜನ ವೆಡ್ಡಿಂಗ್ ಅಲ್ಲಿ ಬ್ರೈಡಲ್ಗೆ ಹಾಕುವಂತಹ ಗ್ರೀನ್ ಕಾಂಬೋನ ತೋರಿಸಿ ಮ್ಯಾಮ್, ತುಂಬಾ ಪ್ರೀಮಿಯಂ ಅಲ್ಲಿ ಬೇಕು ಬಟ್ ಕಮ್ಮಿ ಬಜೆಟ್ ಅಲ್ಲಿ ಬೇಕು ಅಂತ ಕೇಳ್ತಿದ್ರಿ ಅಲ್ವಾ. ಸೊ ಅವ್ರಿಗೋಸ್ಕರನೇ ಅಂತಾನೆ ತರ್ಸಿರುವಂತಹ ಈ ಒಂದು ಸೆಟ್ ನೀವು ಇಲ್ಲಿ ನೋಡ್ತಾ ಇದೀರಲ್ವಾ, ಎಷ್ಟು ಪ್ರೀಮಿಯಂ ಇದೆ ಅಂದ್ರೆ ಆಂಟಿಕ್ ಗೋಲ್ಡ್ ತುಂಬಾ ಚೆನ್ನಾಗಿದೆ. ಸೊ ನಾನ್ ಬೇಕಾದ್ರೆ ರೆಫರ್ ಮಾಡ್ತೀನಿ, ನೀವೇನೋ ರೆಂಟಲ್ ಪರ್ಪಸ್ಗೋಸ್ಕರ ನೀವು ಬೈ ಮಾಡ್ತೀನಿ ಅಂದ್ರೆ ಆರಾಮ್ಸೆ ನೀವು ಇದನ್ನ ಬೈ ಮಾಡ್ಬೋದು ಗೈಸ್. ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ. ತುಂಬಾ ಜನ ನನ್ನ ಹತ್ರ ಕೇಳ್ತೀರಾ ಮ್ಯಾಮ್ ರೆಂಟಲ್ ಕೊಡ್ಬೇಕು, ಸ್ವಲ್ಪ ಚೆನ್ನಾಗಿರೋ ಜುವೆಲ್ಸ್ ನ ಕಳ್ಸಿ ಕಮ್ಮಿ ಬಜೆಟ್ ಅಲ್ಲಿ ಅಂತ ತುಂಬಾ ಜನ ಕೇಳ್ತಿರ್ತೀರಾ. ಆ ತರದವರು ನೀವು ಇದನ್ನ ಬೈ ಮಾಡ್ಬೋದು. ಅಂಡ್ ನೀವೇನೋ ಪರ್ಸನಲ್ಗೋಸ್ಕರ ನಿಮ್ಮ ಒಂದು ಎಂಗೇಜ್ಮೆಂಟ್ಗೋ ಅಥವಾ ನೇಮಿಂಗ್ ಸೆರೆಮನಿಗೋ ಅಥವಾ ನಿಮ್ದೇ ಒಂದು ವೆಡ್ಡಿಂಗ್ಗೋಸ್ಕರ ನೀವು ರೆಂಟಲ್ಗೆ ಪೇ ಮಾಡಿ ತಗೊಳಕ್ ಆಗೋದಿಲ್ಲ ಮ್ಯಾಮ್, ನಮ್ಗೆ ಓನ್ ಬೇಕು ಅದೇ ಕ್ವಾಲಿಟಿಯಲ್ಲಿ ಕೂಡ ನೀವು ಇದನ್ನ ನೋಡಿ ಬೈ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣಿಸುತ್ತೆ. ಇಲ್ಲಿ bunch of green and white beads ಇರೋದ್ರಿಂದ ಇದ್ರ ಲುಕ್ ಎಕ್ಸ್ಟ್ರಾಡಿನರಿ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಂದಿರುವಂತದ್ದು ಇದು ನೋಡಿ. 3D ಅಲ್ಲಿ ಬಂದಿದೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಪ್ರಿಟಿ ಆಗಿ ಕಾಣಿಸುತ್ತೆ, ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣಿಸುತ್ತೆ. ಅಂಡ್ this beautiful ಆಗಿರುವಂತಹ ಗ್ರ್ಯಾಂಡ್ ವೆಡ್ಡಿಂಗ್ ಕಾಂಬೋ ಪ್ರೈಸ್ ಬಂದ್ಬಿಟ್ಟು, ವೆಡ್ಡಿಂಗ್ ಅಂತ ಅಲ್ಲ ಗೈಸ್, ನಾನು ಇದು ಗ್ರ್ಯಾಂಡ್ ಆಗಿರೋದಕ್ಕೆ ವೆಡ್ಡಿಂಗ್ ಅಂತ ಹೇಳ್ತೀನಿ. ಅದೇ ಹೇಳಿದಲ್ವಾ, ನಿಮ್ಗೆ ಎಂಗೇಜ್ಮೆಂಟ್ ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬಹುದು, ಅಥವಾ ನಿಮ್ಗೆ ನೇಮಿಂಗ್ ಸೆರೆಮನಿ, ಮಗು ಬರ್ಡೇ, ಅಥವಾ ಗೃಹ ಪ್ರವೇಶ, ಇನ್ನೊಬ್ರು ಯಾವ್ದಾದ್ರು ಒಂದು ಫಂಕ್ಷನ್ ಎಲ್ಲದಕ್ಕೂ ನೀವು ಇದನ್ನ ಆರಾಮ್ಸೆ ಯೂಸ್ ಮಾಡ್ಕೋಬಹುದು. ಅಷ್ಟು ಚೆನ್ನಾಗಿದೆ ಈ set. And this beautiful set price ಬಂದ್ಬಿಟ್ಟು ₹1299 ಫ್ರೀ ಶಿಪ್ಪಿಂಗ್ ಆಗುತ್ತೆ. ₹1291 free shipping.
ಕ್ರಿಸ್ಟಲ್ ಅಲ್ಲಿ ಮರೂನ್ ಕಲರ್ ಅಲ್ಲಿ ನೀವು ನಾರ್ಮಲ್ ಆಗಿ ನೋಡಿದ್ರಿ. ಇವತ್ತು ಆಲ್ಮೋಸ್ಟ್ ತೋರಿಸ್ತಾ ಇರೋದೆಲ್ಲ ಪ್ರೀಮಿಯಂ ತೋರಿಸ್ತಾ ಇದೀನಿ. ಅದು ನಿಮ್ಮ ಬಜೆಟ್ ಫ್ರೆಂಡ್ಲಿ, ನಿಮ್ಮ ನಿಮ್ಮ ಒಂದು ಬಜೆಟ್ಗೆ ಸೂಟ್ ಆಗುವಂತಹ ಸೆಟ್ಗಳನ್ನ ತೋರಿಸ್ತಾ ಇದ್ದೀನಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡ್ ಆಗಿದೆ ಈ ಒಂದು ಪೆಂಡೆಂಟ್. ಜೊತೆಗೆ ನಿಮ್ಗೆ ಲಕ್ಷ್ಮಿ ಮಾಪ್ಗಳು ಕೂಡ ಬರುತ್ತೆ ನೋಡಿ. ಸೊ ತುಂಬಾ ಪ್ರೀತಿ ಆಗಿದೆ. ಇದು ಕೂಡ ಅಷ್ಟೇ ಪೇಂಟೆಡ್ ಕ್ರಿಸ್ಟಲ್ ಅಲ್ಲ, ರಿಯಲ್ ಕ್ರಿಸ್ಟಲ್ಸ್. ನಾವು ಇಲ್ಲಿ ರೊಟೇಟ್ ಮಾಡಿ ಮಾಡಿ ತೋರಿಸ್ತಾ ಇದೀನಿ ನೋಡಿ, ಅಥವಾ ಉಜ್ಜು ತೋರಿಸ್ತೀನಿ ನಿಮಗೆ. ಪೇಂಟೆಡ್ ಕ್ರಿಸ್ಟಲ್ ಎಲ್ಲ ಆಗ್ಬಿಟ್ರೆ ನಿಮ್ಗೆ ಸ್ವೆಟ್ ಆದ್ರೆ ಅಥವಾ ಒಂದ್ ಸ್ವಲ್ಪ ಬಾಡಿ ಟಚ್ ಆದ್ರೆ ಸಾಕು, ಅಲ್ಲೇ ನಿಮ್ಗೆ ಬಣ್ಣ ಬಿಟ್ಕೊಂಡಿರುತ್ತೆ. ಸೊ ಈಗ ಯಾವುದು ಕೂಡ ಆತರ ಆಗೋದಿಲ್ಲ ನೋಡಿ. ಸೊ ಇದು ರಿಯಲ್ ಕ್ರಿಸ್ಟಲ್ಸ್ ಬರುತ್ತೆ. ಸೊ ನಾನು ಅದಕ್ಕೆ ನಿಮ್ಗೆ ನೀಟಾಗಿ ತೋರಿಸ್ತಾ ಇದ್ದೀನಿ. ಸೊ ಯಾವ್ದು ಕೂಡ ಬಣ್ಣ ಹೋಗೋದಿಲ್ಲ. ಸೊ ಚೆಕ್ ಮಾಡ ಕೇವಲ ಕೇಳ್ತೀರಾ ಅಲ್ವಾ, ಹೇಳಿ ಮ್ಯಾಮ್ ಹೇಳಿ ಮ್ಯಾಮ್ ಅಂತ. ಸೊ ಅವ್ರಿಗೋಸ್ಕರ ಅಂತಾನೆ ನಾನು ನೋಡಿ ಬಣ್ಣ ಹೋಯ್ತಾ. ಸೊ ನಂದು ಜ್ಯುವೆಲ್ರಿಗಳೆಲ್ಲ ಇಷ್ಟು ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಜುಮ್ಕಾ ಕೂಡ ಅಷ್ಟೇ. ಈ ಒಂದು ಮಾಪ್ ತಕ್ಕನಾಗಿ ಜುಮ್ಕಾ ಬಂದಿದೆ, ತುಂಬಾ ಪ್ರಿಟಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿದೆ ಕೂಡ. ಅಂಡ್ ಗೈಸ್, ನನ್ನ ಮೋಸ್ಟ್ ಒಂದು ಹಂಬಲ್ ರಿಕ್ವೆಸ್ಟ್ ಏನಂತ ಅಂದ್ರೆ, ತುಂಬಾ ಜನ ಏನ್ ಮಾಡ್ತಿದ್ದೀರಾ ಗೊತ್ತಾ, ಈ ಒಂದು ಪೇಜ್ ಅಲ್ಲಿ ಪ್ರೈಸ್ ಜಾಸ್ತಿ ಇದೆ, ಇನ್ನೊಂದು ಪೇಜ್ ಅಲ್ಲಿ ಇವಾಗ ನಾನು ಫಾರ್ ಎಕ್ಸಾಂಪಲ್ ಇದ್ರ ಪ್ರೈಸ್ ಬಂದ್ಬಿಟ್ಟು ಹೇಳ್ತೀನಿ ನನಗೆ 1350 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಈ ಒಂದು ಲಾಂಗ್ ಹಾರಂ ಪ್ರೈಸ್ 1350 ರೂಪಾಯಿ ಆಗುತ್ತೆ. ಬಟ್ ಇನ್ನೊಂದ್ ಯಾವ್ದೋ ಒಂದು ಪೇಜ್ ಅಲ್ಲಿ 1000 ರೂಪಾಯಿಗೆ ಹಾಕಿರ್ತಾರೆ. ಗಾಡ್ ಪ್ರಾಮಿಸ್ ಗೈಸ್, ನಮ್ಗೆ ಇದು 1000 ರೂಪಾಯಿಗೆ ಸಿಗೋದಿಲ್ಲ. ಸೊ ಅವ್ರು ಹೆಂಗೆ 1000 ರೂಪಾಯಿಗೆ ಹಾಕ್ತಾ ಇದ್ದಾರೆ ನನ್ಗೆ ಗೊತ್ತಾಗಲ್ಲ. ಆಮೇಲೆ ನಾನು ನೋಡ್ಬಿಟ್ಟು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಅದು ಫೇಕ್ ಪೇಜ್ಗಳು ಅಂತ ಹೇಳ್ಬಿಟ್ಟು. ಇವಾಗ ನಮ್ಮ ತರನೇ ತುಂಬಾ ಜನ ಫೋಟೋಸ್ ಎಲ್ಲ ರಿಯಲ್ ಆಗಿ ಯಾರು ಹಾಕಿರ್ತಾರೆ ಅದನ್ನ ತಗೊಂಡು ಅವ್ರದ್ದು ಅಂತ ಹಾಕೊಂಡು ನಿಮ್ಗೆ ಮೋಸ ಮಾಡ್ತಾರೆ. ದಯವಿಟ್ಟು ಅಯ್ಯೋ ಇದಕ್ಕೆ 350 ರೂಪಾಯಿ ಉಳಿಸ್ಕೊಳಕ್ ಹೋಗಿ 1000 ರೂಪಾಯಿನ ಲಾಸ್ ಮಾಡ್ಕೋಬೇಡಿ, ಮೋಸ ಹೋಗ್ಬೇಡಿ ಗೈಸ್. ಇದನ್ನ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ನಿಮಗೆ. ನಾನು ಹೇಳಿದ್ದೀನಿ ಆಲ್ರೆಡಿ, ಜೆನ್ಯೂನ್ ಪೇಜ್ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ಅವರು ಕಮೆಂಟ್ ಸೆಕ್ಷನ್ ಆಫ್ ಮಾಡಿರ್ತಾರೆ. ಫೇಕ್ ಆಗಿದ್ರೆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿರ್ತಾರೆ, ಬಟ್ ಜೆನ್ಯೂನ್ ಆಗಿದ್ರೆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿರಲ್ಲ. ಸೊ ಇದನ್ನ ನೋಡಿ ನೀವು ದಯವಿಟ್ಟು ತಿಳ್ಕೊಂಡು ನಿಮ್ಗೆ ಎಲ್ಲ ಬೇಕೋ ನೋಡಿ ಒಳ್ಳೆ ಕಡೆ ಪರ್ಚೇಸ್ ಮಾಡಿ. ನನ್ನ ಹತ್ರ ಅಂತಲ್ಲ, ಬೇರೆ ಯಾರೇ ಆಗಿರ್ಲಿ, ಯಾರು ಕಮೆಂಟ್ ಸೆಕ್ಷನ್ ಆಫ್ ಮಾಡ್ತಾರೆ ದಯವಿಟ್ಟು ಅವ್ರ ಹತ್ರ ಪರ್ಚೇಸ್ ಮಾಡಕ್ಕೆ ಹೋಗ್ಬೇಡಿ. ಅದು ಎಷ್ಟು ನಿಮ್ಗೆ ಇಷ್ಟ ಆಗಿದ್ರು ಓಕೆ, ಜೆನ್ಯೂನ್ ಪೇಜಸ್ಗಳಲ್ಲಷ್ಟೇ ನೀವು ಬೈ ಮಾಡಿ ಗೈಸ್. ಸೊ ಅದೇ ಹೇಳಿದ್ನಲ್ಲ, ಈಗ 1000 ರೂಪಾಯಿಗೆ ತಗೊಂಡ್ರೆ 350 ರೂಪಾಯಿ ಉಳ್ಕೊಳತ್ತೆ ಅಂತ ಹೋಗ್ಬಿಟ್ಟು ಇಲ್ಲಿ ನೀವು 350 ರೂಪಾಯಿಗೋಸ್ಕರ 1000 ರೂಪಾಯಿನ ಕಳ್ಕೊಬೇಡಿ. ಇದೊಂದೇ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇರೋದು. ತುಂಬಾ ಚೆನ್ನಾಗಿದೆ. ಇವತ್ತೊಂದ್ ಸ್ವಲ್ಪ ಹೊರಗಡೆ ನಾಯ್ಸ್ ಡಿಸ್ಟರ್ಬ್ ಜಾಸ್ತಿ ಇತ್ತು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಶಾಪ್ ರೋಡ್ ಸೈಡ್ ಇರೋದ್ರಿಂದ ಆ ಸೌಂಡ್ ಬಂದೇ ಬರುತ್ತೆ. ಸೊ ನಾನು ನಾಯ್ಸ್ ಕ್ಯಾನ್ಸಲೇಷನ್ ಮೈಕ್ ತಗೊಂಡಿದ್ದೀನಿ, ಆದ್ರೂ ಕೂಡ ಇಷ್ಟು ಸೌಂಡ್ ಬಂದೇ ಬರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ I hope ಆದಷ್ಟು ನಾನು ಹೇಳೋ ವಾಯ್ಸ್ ನಿಮಗೆ ಕ್ಲಿಯರ್ ಆಗಿ ಕೇಳಿಸುತ್ತೆ ಅಂತ ಅನ್ಕೊಂಡಿದೀನಿ. ಇವತ್ತು ತೋರಿಸಿರುವಂತಹ ಎಲ್ಲಾ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊಂತ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.